ಕಡಂಗ ಪಟ್ಟಣದ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ ವಿವಿಧ ವಿಚಾರಗಳ ಬಗ್ಗೆ ಚರ್ಚಿಸಲು ನರಿಯಂದಡ ಗ್ರಾಮ ಪಂಚಾಯಿತಿ ಹಾಗೂ ವಿರಾಜಪೇಟೆ ಗ್ರಾಮಾಂತರ ಪೊಲೀಸ್ ಠಾಣಾ ವತಿಯಿಂದ ಕಡಂಗದ ಶಾದಿ ಮಹಲ್ನಲ್ಲಿ ಜಂಟಿ ಸಭೆಯನ್ನು ಆಯೋಜಿಸಲಾಗಿತ್ತು. ಪಟ್ಟಣದಲ್ಲಿ ಕಸ, ಟ್ರಾಫಿಕ್ ಸಮಸ್ಯೆ, ಅಂಗಡಿ ಪರವಾನಗಿ, ಪ್ಲಾಸ್ಟಿಕ್ ಮುಕ್ತ ಪರಿಸರ ಮತ್ತಿತರ ವಿಷಯದ ಬಗ್ಗೆ ಚರ್ಚೆ ನಡೆಯಿತು. ಪಂಚಾಯತ್ ಅಧ್ಯಕ್ಷೆ ಪೆಮ್ಮಂಡ ಕೌಶಿಕ್ ಕಾವೇರಮ್ಮ ಸಭೆಯ ಅಧ್ಯಕ್ಷತೆ ವಹಿಸಿದ್ದರು. ಸಾರ್ವಜನಿಕರು ಗ್ರಾಮದ ಸಮಸ್ಯೆಗಳನ್ನು ಸಭೆಯ ಗಮನಕ್ಕೆ ತಂದರು. ಅಂಗಡಿಗಳ ಎದುರು ವಾಹನ ನಿಲುಗಡೆ ಮಾಡೋದ್ರಿಂದ ವ್ಯಾಪಾರಕ್ಕೆ ತೊಡಕುಂಟಾಗ್ತಿದೆ. ರಾತ್ರಿ ವೇಳೆ ಬಾಡಿಗೆ ಬರಲು ಆಟೋ ಚಾಲಕರು ಹಿಂದೇಟು ಹಾಕ್ತಿದ್ದಾರೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದರು. ಒಂದು ವಾರದೊಳಗೆ ಆಟೋ ಚಾಲಕರ ಸಭೆ ನಡೆಸಿ ಸಮಸ್ಯೆ ನಿವಾರಿಸೋದಾಗಿ ಆಟೋ ಚಾಲಕರ ಸಂಘದ ಅಧ್ಯಕ್ಷ ಚೋಲಂಡ ಸುಗುಣ ತಿಳಿಸಿದರು. ಆಟೋ ನಿಲ್ದಾಣಕ್ಕೆ ಸ್ಥಳ ಗುರುತಿಸುವಂತೆ ಸಾರ್ವಜನಿಕರು ಮನವಿ ಮಾಡಿದರು. ಪಟ್ಟಣದ ಪಶುವೈದ್ಯ ಶಾಲಾ ಸಮೀಪ ಅಥವಾ ಸರ್ಕಾರಿ ಕಟ್ಟಡದಲ್ಲಿ ಸಾರ್ವಜನಿಕ ಶೌಚಾಲಯ ನಿರ್ಮಿಸೋದಾಗಿ ಪಂಚಾಯತ್ ಉಪಾಧ್ಯಕ್ಷ ಕೋಡಿರ ವಿನೋದ್ ನಾಣಯ್ಯ ತಿಳಿಸಿದರು. ಸಾರ್ವಜನಿಕರೇ ಕಸವನ್ನು ಬೇರ್ಪಡಿಸಿ ವಿಲೇವಾರಿ ಮಾಡಿದ್ರೆ ಕಸದ ಸಮಸ್ಯೆ ಉಂಟಾಗೋದಿಲ್ಲ ಎಂದು ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯ ಕೋಡಿರ ಪ್ರಸನ್ನ ತಮ್ಮಯ್ಯ ಹೇಳಿದರು. ಘನತ್ಯಾಜ್ಯ ಘಟಕದ ಕಾಮಗಾರಿ ಆರಂಭಗೊಂಡಿರುವುದಾಗಿ ವಿನೋದ್ ನಾಣಯ್ಯ ತಿಳಿಸಿದರು. ಪಾರ್ಕಿಂಗ್ ವ್ಯವಸ್ಥೆ ಸಮರ್ಪಕವಾಗಿರಬೇಕೆಂದು ವಿರಾಜಪೇಟೆ ಪೊಲೀಸ್ ಠಾಣಾಧಿಕಾರಿ ಮಂಜುನಾಥ್ ಹೇಳಿದಾಗ ಆಗಸ್ಟ್ ಹದಿನೈದರೊಳಗೆ ಕಡಂಗದ ಎಲ್ಲಾ ಕಡೆಗಳಲ್ಲೂ ವಾಹನ ನಿಲುಗಡೆ ಸೂಚನಾ ಫಲಕವನ್ನು ಅಳವಡಿಸಲಾಗುವುದು ಎಂದು ಸದಸ್ಯರು ತಿಳಿಸಿದರು. ಎಲ್ಲೆಂದರಲ್ಲಿ ವಾಹನ ನಿಲ್ಲಿಸಿದ್ರೆ ದಂಡ ವಿಧಿಸೋದಾಗಿ ಠಾಣಾಧಿಕಾರಿ ಎಚ್ಚರಿಸಿದರು. ವಿದ್ಯುತ್ ಸಮಸ್ಯೆ ಬಗ್ಗೆ ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ರು. ಸಮಸ್ಯೆ ಬಗೆಹರಿಸೋದಾಗಿ ಶಾಸಕರು ಭರವಸೆ ನೀಡಿದ್ದಾರೆಂದು ಸದಸ್ಯ ಸುಬೀರ್ ಹೇಳಿದರು. ಗಾಂಜಾ ಹಾಗೂ ಇನ್ನಿತರ ಅಕ್ರಮ ಚಟುವಟಿಕೆಗಳ ವಿರುದ್ಧ ಪೊಲೀಸ್ ಇಲಾಖೆ ಕ್ರಮ ಕೈಗೊಳ್ಳಬೇಕೆಂದು ಜಮಾತ್ ಕಾರ್ಯದರ್ಶಿ ಅಬ್ದುಲ್ ರೆಹಮಾನ್ ಒತ್ತಾಯಿಸಿದರು.
ಟೌನ್ ಏನಿದೆ ಅವರಿಗೆ ಮಾತ್ರ ಸಂಬಂಧಪಟ್ಟಾಗಿದೆ.
ಇದು ಅವರಿಗೆಲ್ಲರಿಗೂ ನೋಟಿಸ್ ಮಾಡಿದ್ವಿ.
ಹಾ,
ವಾಹನ ಚಾಲಕರಿಗೂ ಹಾಗೂ ಅಂಗಡಿಯವರಿಗೂ ನೋಟಿಸ್ ಆಗಿದೆ. ಆಗಿದ್ಯಾ ಅಂಗಡಿಯವರಿಗೆ? ಅಂಗಡಿಯವರಿಗಿರಲ್ಲ, ವಾಹನ ಚಾಲಕರಿಗಿರಲ್ಲ, ನೋಟಿಸ್ ಆಗಿದ್ಯಾ?
ನಾನು ನನ್ನ ನನ್ನ ಹೃದಯಾಂತರಾಳದಿಂದ ನಾನು ನನ್ನ ಹೃದಯಾಂತರಾಳದಿಂದ ಹೇಳ್ತಿದ್ದೀನಿ.
ಹೌದು. ಇನ್ನು ನೀವು ಹೇಳಿದ್ರಿ ಗ್ರಾಮ ಸ- ಒಂದ್ ನಿಮಿಷ.
ನಮಗೆ ನಮಗೀಗ ಬೆಳಿಗ್ಗೆ ಒಂಬತ್ತು ಮುಕ್ಕಾಲು, ಏಳು ಏಳುವರೆಗೆ ಬಂತು ಮೆಸೇಜ್. ನಾನು ಹತ್ತು ಗಂಟೆಗೆ ಓಪನ್ ಮಾಡಿದ್ದೆ. ಹಾ? ಪ್ರತಿಯೊಂದು ಎರಡು ಹತ್ತು ಹತ್ತು ಹದಿನೈದು ಜನರಿಗೆ ಫೋನ್ ಮಾಡಿದೆ, ಯಾರಿಗೂ ಗೊತ್ತಿಲ್ಲ.
ಇದು ಕರೆದಿರೋದು ಅಂಗಡಿ ಪರವಾನಗಿ ಮತ್ತು ವಾಹನ ನಿಲುಗಡೆ ಬಗ್ಗೆ ಕರೆದಿರೋದು.
ಸರ್, ನೀವು ಈಗಾಗಲೇ ವಾರ್ಡ್ ಸಭೆ ಮಾಡಿದ್ದಾಗ ಇಡೀ ಅನೌನ್ಸ್ಮೆಂಟ್ ಪೇಪರ್ ಅಲ್ಲಿ ಹಾಕ್ಸಿದ್ವಿ, ರೇಡಿಯೋದಲ್ಲಿ ಕೊಟ್ಟಿದ್ವಿ, ಎಲ್ಲಾರಿಗೂ ಹಾಕಿದ್ವಿ.
ಲೋಕಲ್ ಹಾಕಿರೋದಿಲ್ಲ ನಾವು ಪೇಪರ್.
ಈ ಅರ್ಪಟಲ್ಲಿ ಮಾಡಿ ಒಂದ್ ನಾಲ್ಕು ಜನ ಬಂದಿದ್ದಾರೆ, ನಾಲ್ಕೇ ಜನ ಬಂದಿರೋದು.
ಪ್ರತಿ ಒಂದು ಸಲ ನಾಲ್
ಇಲ್ಲಿ ಬಂದವರು ಒಂದ್ ನಾಲ್ಕು ನೀವಿದ್ರಲ್ಲ, ಇಡೀ ಅರ್ಪಟ್ಟು ಪೊದವಾಡ ಈ ಎಲೆಕ್ಷನ್ಗಿಂತ ಮೊದಲು ಮಾಡಿದ ವಾರ್ಡ್ ಸಭೆಯಲ್ಲಿ ನಾಲ್ಕು ಜನರು ಬಂದಿರೋದು.
ಒಂದು ವರ್ಷದಲ್ಲಿ ಎರಡು ಸಲ ಗ್ರಾಮ ಸಭೆ ಎಲೆಕ್ಷನ್ ಮುಂಚೆ.
ಇದು ನಮ್ಮ ಪ್ರಾಪರ್ಟಿ, ಇದು ನಮ್ಮದು.
ಈಗ ಹನ್ನೊಂದು ಗಂಟೆ ಮೇಲೆ ಗಾಂಜಾ ಮತ್ತು ಡ್ರಗ್ಸು ಸುಮಾರು ಇಲ್ಲಿ ನಡೀತಾ ಇದೆ, ನಮ್ಗೆ ಮಾಹಿತಿ ಬಂದಿದೆ. ನಮ್ಮ ಕೈಲಿ ಏನು ಮಾಡೋಕ್ಕಾಗೋದಿಲ್ಲ. ನೀವು ನೈಟು ಪೆಟ್ರೋಲ್ ಬಂದು ನೀವು ಅದಕ್ಕೆ ಕ್ರಮ ತಗೊಳ್ಬೇಕು. ಸ್ವಲ್ಪ ಸ್ವಲ್ಪ ಹೆಚ್ಚಾಗಿ ಜಾಸ್ತಿ ಅವತ್ತೊಂದು ಪ್ರಾಬ್ಲಮ್ ಆಗಿ ನಿಮಗೆ ಮಾಹಿತಿ ಬಂದಿದಲ್ಲ, ಅದ್ರ ಮೇಲೆ ಪೊಲೀಸವರು ಈ ಕಡೆ ಬರ್ತಾನೇ ಇಲ್ಲ. ಡೇ ಆದರೂ ಈ ಪೊಲೀಸ್ ಈ ಕಡೆ ಬರಬೇಕು. ಈ ಪಾರ್ಕಿಂಗ್ ಸಮಸ್ಯೆಯನ್ನು ನಿಮಗೆ ಅದನ್ನು ಫೈ ಫೈನ್ ಕೊಟ್ಟು ಅದು ಬ ನಿಮಗೆ ಸಮಸ್ಯೆಯನ್ನು ಮುಗಿಸ್ಬೋದು. ಇದು ಇದು ನಿಮ್ಮ ಗಮನಕ್ಕೆ ಇರಬೇಕು. ಈ ಡ್ರಗ್ಸ್ದು ಗಾಂಜಾ ಇಲ್ಲಿ ಜಾಸ್ತಿ ಆಗಿದೆ ಈ ಕಡೆ, ಈ ಸುತ್ತಮುತ್ತ ಎಲ್ಲ ಜಾಸ್ತಿ ಆಗೋದು ನಮ್ಮ ಈ ಪ್ರಾಪರ್ಟಿ ಒಳಗಡೆ. ನಮ್ಗೆ ರಾತ್ರಿ ಒಂದು ಗಂಟೆ ಎರಡು ಗಂಟೆ ಬರೋಕ್ಕಾಗೋದಿಲ್ಲ. ಅದು ವ್ಯವಸ್ಥೆ ಮಾಡಿಕೊಡ್ಬೇಕು.
ಚರಂಡಿ ಇತ್ತು, ಅಂಗಡಿ ಮುಂದೆ ಒಂದು ಚರಂಡಿ ಇತ್ತು. ಡೈಲಿ ಸೊಳ್ಳೆಗಳೇ. ಆಟೋ ಆದ್ರೆ ಈ ಕಡೆ ರೋಡ್ ಮಧ್ಯೆ ನಿಲ್ಲಿಸೋದು, ಬಸ್ ದಾಟೋದಿಲ್ಲ. ಫಸ್ಟ್ ಬಂದು ಫಸ್ಟ್ ಗ್ರಾಂಟ್ ಸುಮಾರು ನಾಲ್ಕೂವರೆ ಲಕ್ಷ ರೂಪಾಯಿ ತೆಗೆದುಕೊಂಡು ಈ ಪಂಚಾಯತ್ ಎಲ್ಲ ಒಳಚರಂಡಿ ಇನ್ನೂ ಮುಗ್ದಿಲ್ಲ, ಇನ್ನೊಂದು ರೌಂಡ್ ಕೆಲಸ ಉಂಟು. ಅಂದ್ರೆ ಇಲ್ಲಿಂದ ಪೂರ್ತಿ ಒಳಚರಂಡಿ ವ್ಯವಸ್ಥೆ ಮುಗೀತದೆ. ಒಂದು ಮೀಟರ್ ಅಗಲ ಮಾಡಿದೆ. ಪಾರ್ಕಿಂಗ್ ಅನ್ನ ಕರೆಕ್ಟ್ ನಿಲ್ಸಿದ್ರೆ ಒಂದು ಗಾಡಿ ನಿಲ್ಬಹುದು ಸೈಡಲ್ಲಿ. ಅಲ್ಲಿ ಏನ್ ಮಾಡ್ತಾ ಇದ್ದಾರೆ, ಸೈಡ್ ತೋಟದವರು ಕೂಡ ಕಡಿತಾ ಇಲ್ಲ. ಏನೋ ಒಂದು ಕಟ್ಟಿಂಗ್ಸ್ ಬಂದ್ರೆ ಸಮೇತ ಕಡಿತಿಲ್ಲ. ಇದಕ್ಕೆಲ್ಲ ವ್ಯವಸ್ಥೆ ಮಾಡಿದೀವಿ. ಈಗ ನೀವು ಹೇಳಿದಾಗೆ ಹಳ್ಳ ದಿಣ್ಣೆಯಿಂದ ಕೂಡಿದೆ. ಹೌದು, ಜೆ ಜೆ ಎಂ ಕೆಲಸ ಆಗ್ತಾ ಇತ್ತು. ನಾವು ಅದಕ್ಕೂ ನಿಮ್ಗೆ ಪಾರ್ಕಿಂಗ್ ಏನು ಯಾವ ನೋಟಿಸ್ ಕೂಡ ಮಾಡಲಿಲ್ಲ. ಸರ್ ಹತ್ರ ಮಾತಾಡಿ ಹೇಳಿದೆ, ಇದು ಸ್ವಲ್ಪ ಕಳೀಲಿ, ಆದ್ಮೇಲೆ ಮಾಡ್ತೀವಿ. ಅದು ಸ್ವಲ್ಪ ಸೆಟ್ ಆದ್ಮೇಲೆ ಲೆವೆಲಿಂಗ್ ಮಾಡಿಬಿಟ್ಟು ಅದನ್ನು ರೆಡಿ ಮಾಡಿ ಕೊಡ್ತೀವಿ. ಕಸ ವಿಲೇವಾರಿ ಬಂದು ಹೇಳ್ತೀವಿ ನಾವು. ಕಸ ವಿಲೇವಾರಿಗೆ ನಿಮಗಿಂತ ಮುತುವರ್ಜಿ ವಹಿಸಿ ಈ ಕಸವನ್ನ ಎಲ್ಲಿ ಹಾಕ್ಬೇಕು ಪ್ರತಿಯೊಂದು. ಈಗ ನಾವಲ್ಲಿ ಕ್ಯಾಮರಾ ಹಾಕಿದೀವಿ.
ಸ್ಟೇಷನಲ್ಲಿ ರಿಜಿಸ್ಟರ್ ಆಗಿರೋದು ಇಪ್ಪತ್ತೊಂದು ಆಟೋಗಳು ಅಷ್ಟೇ. V R P S number. ಎಷ್ಟು ಜನ ಇಲ್ಲಿ ಎಷ್ಟು ಜನ ಎಷ್ಟು ಜನ ಆಟೋ ಓಡಿಸ್ತೀರಿ ಹೇಳಿ?
ಐವತ್ತು ಆಟೋ ಇದೆ.
ಐವತ್ತು ಆಟೋ ಇದೆಯಾ? ಎಷ್ಟು ಜನ ಎಷ್ಟು ಜನ ರಿಜಿಸ್ಟರ್ ಮಾಡ್ಕೊಂಡಿದ್ದೀರಾ? ನನಗೆ ಅಲ್ಲಿ ಸ್ಟೇಷನ್ ಅಲ್ಲಿ ಕೌಂಟರ್ ಇಪ್ಪತ್ತೊಂದು ಜನ ಅಷ್ಟೇ. ಇಪ್ಪತ್ತೊಂದು ಜನ ಬಿಟ್ಬಿಟ್ರೆ ಉಳಿದಿದ್ದು ಯಾವುದೂ ಇಲ್ಲ. ಫಸ್ಟಿಗೆ ನಾನೇನ್ ಹೇಳ್ತೀನಿ ಅಂದ್ರೆ, ನೀವು ಗಾಡಿ ಓಡಿಸ್ತೀನಿ ಅಂದ್ರೆ ನಿಮ್ದು ಕಾಕಿ ನಮ್ದು ಕಾಕಿನೇ, ಕರೆಕ್ಟಾ? ನೀವು ಗಾಡಿ ಓಡಿಸ್ತೀನಿ ಅಂದ್ರೆ ಪ್ರತಿಯೊಂದು ಡಾಕ್ಯುಮೆಂಟ್ಸು ಬೇಕು. ಡಾಕ್ಯುಮೆಂಟ್ಸ್ ಹಾಕಿ V R P S number ಹಾಕ್ಸ್ಬೇಕು. ಇಪ್ಪತ್ತೊಂದು ಅಷ್ಟೇ ನಿಂತಿರೋದು. ಬೇಕೆ ನಾನು ಸೋಮವಾರ ತನಕ ಟೈಮ್ ಕೊಡ್ತೀನಿ. ಸೋಮವಾರದ ಮೇಲೆ ನಾನೇ ಸಪೋಸ್ ಬಂದ್ರೆ ಗಾಡಿ ತಗೊಂಡು ಸೀಸ್ ಮಾಡ್ಕೊಂಡು ಹೋಗ್ತೀನಿ. ಅನ್ಅಫಿಷಿಯಲ್ ಗಾಡಿ ಓಡಿಸ್ತಾ ಇದ್ರೆ ನಿಮಗೆ ನಿಮ್ಗೆ ಲಿಮಿಟ್ಸೇ ಗೊತ್ತಿದೆ. ಎಷ್ಟು ಹದಿನಾರು ಕಿಲೋಮೀಟರ್ ಅಲ್ವಾ ಗಾಡಿ ಓಡಿಸ್ಬೇಕಾಗಿರೋದು? ಹದಿನಾರಿಂದ ಹೊರ ಗೊತ್ತಿದ್ದಾನೆ, ರೂಲ್ಸ್ ಗೊತ್ತಲ್ಲ. ಸೊ ಫಸ್ಟ್ ನೀವೇನ್ ಮಾಡಿ ಅಂದ್ರೆ ಗಾಡಿ ಡಾಕ್ಯುಮೆಂಟ್ಸ್ ಒಂದು ಸೆಟ್ ಜೆರಾಕ್ಸ್ ಕೊಡಿ. ನಮ್ಮ ಲೋಹಿತ್ ಅಂತ ಇದ್ದಾರೆ. ಜೆರಾಕ್ಸ್ ಒಂದು ಸೆಟ್, ಇನ್ಶೂರೆನ್ಸ್ ಕಂಪಲ್ಸರಿ. ಯಾಕಂದ್ರೆ ಗಾಡಿ ಓಡಿಸೋರು ಆಟೋ ಇನ್ಶೂರೆನ್ಸ್ ಕಂಪಲ್ಸರಿ. ನಿಮ್ದು R C, D L, emission certificate ಕೊಟ್ಬಿಟ್ಟು V R P S number ಕೊಡ್ತಾರೆ, ತಗೊಂಡ್ಬಿಟ್ಟು ನಿಮ್ಮ ಆಟೋಗೆ ಮುಂದೆ ಕಾಣಿಸ್ಕೊಳ್ಳಿ.
ಸಭೆಯಲ್ಲಿ ಪಿಡಿಒ ಆಶಾಕುಮಾರಿ, ಗ್ರಾಮ ಪಂಚಾಯಿತಿ ಸದಸ್ಯರು, ಸಿಬ್ಬಂದಿ ವರ್ಗ, ಸಾರ್ವಜನಿಕರು ಇದ್ದರು. ವೀಕ್ಷಕ ವರದಿ ನೌಫಲ್ ಕಡಂಗ.